ಹಾಯ್ ಎಲ್ರಿಗೂ ನಮಸ್ಕಾರ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. Welcome to Ashwinivinay Vlogs.
ಗಣೇಶನ್ ಕೆ.
ಜೈ ವಿನಾಯಕನಿಗೆ ಜೈ, ಗಜಮುಖನಿಗೆ.
ಸೊ ಗಣೇಶನ welcome ಮಾಡ್ಕೊಂಡಾಯಿತು. ಈ ಸಲ ಹಬ್ಬ ನಮ್ಗೆ ತುಂಬಾ ಸ್ಪೆಷಲ್. ಯಾಕೆ ಅಂತಂದರೆ ನಾವು ಗುಜರಾತ್ಗೆ ಶಿಫ್ಟ್ ಆದಮೇಲೆ ಇದು ನಮ್ಮ ಮೊದಲನೇ ಹಬ್ಬ. ಸೊ ತಡ ಮಾಡದೆ ಡೆಕೋರೇಷನ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ವಿನಯ್ ಮತ್ತು ನನ್ನ ತಮ್ಮ ಆಲ್ಮೋಸ್ಟ್ ಡೆಕೋರೇಷನ್ ಮುಗಿಸಿದ್ರು. ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ ಅವ್ರಿಗೆ. ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ಮೋದಕ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಮ್ಮ ಅತ್ತೆ ಎಲ್ಲ ರೆಡಿ ಮಾಡಿಕೊಟ್ಟಿದ್ರು. ನಾನು ಮೋಲ್ಡ್ಗೆ ಹಾಕಿ ಮೋದಕನ ರೆಡಿ ಮಾಡಿದೆ. ಪೂಜೆಗೂ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಈ ಮೋಲ್ಡ್ ತುಂಬಾ ಯೂಸ್ಫುಲ್ ಆಯಿತು ನೋಡಿ. ಪುಟ್ ಪುಟ್ ಮೋದಕ ಎಷ್ಟು ನೀಟಾಗಿ ಮತ್ತು ಒಂಚೂರು ಅಂಟಿಲ್ದೇ ಚೆನ್ನಾಗಿ ಬಂತು. ಕ್ಯೂಟಾಗಿದೆ ಅಲ್ವಾ? ಇದನ್ನು ಇನ್ನೂ ಸ್ಟೀಮ್ ಮಾಡಬೇಕು. ಸ್ಟೀಮ್ ಮಾಡಾದಮೇಲೆ ನಮ್ಮ ಮನೆಯ ಪುಟ್ಟ ಗಣೇಶ ನೈವೇದ್ಯಕ್ಕೆ ಪುಟ್ಟ ಪುಟ್ಟ ಮೋದಕ ರೆಡಿ ಆಗುತ್ತೆ. ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಾಯಿತು, ನೈವೇದ್ಯನೂ ರೆಡಿ ಆಯಿತು. ಇನ್ನೇನು ಪೂಜೆ ಮಾಡಬೇಕು.
ಇಲ್ಲಿ ನನ್ನ ತಮ್ಮ ವೀಡಿಯೋ ಮಾಡಬೇಕಾದ್ರೆ ದೂರದಿಂದ ಪ್ಯಾರಿಸ್ಸು ನಿಂತ್ಕೊಂಡು ನೋಡ್ತಾ ಇದ್ದಾನೆ, ಕರೆಕ್ಟಾಗಿ ವೀಡಿಯೋ ಮಾಡ್ತಾ ಇದ್ದಾರಾ ಇಲ್ವಾ ಅಂತ. ಇದಂತೂ ನಮ್ಮ ಮನೆ ಪುಟ್ಟ ಪ್ರಿನ್ಸಸ್. ಆಲ್ರೆಡಿ ಅಪಾರ್ಟ್ಮೆಂಟಲ್ಲಿ ಫೇಮಸ್ ಸ್ಟಾರ್ ಆಗಿಬಿಟ್ಟಿದೆ ಇದು. ಎಲ್ಲರಿಗೂ ಪ್ಯಾರಿಸ್ ಅಂದರೆ ತುಂಬಾ ಇಷ್ಟ. ಅಪಾರ್ಟ್ಮೆಂಟಲ್ಲಿ ಗಣೇಶ ಮೂರ್ತಿ ಕೂರಿಸಿದ್ದಾರೆ, ಅಲ್ಲಿಗೆ ಹೂವು ತಗೊಂಡೋಗಿ ಕೊಟ್ವಿ. ನಮ್ಮ ಪ್ಯಾರಿಸ್ ಅಂತೂ ಫುಲ್ ಎಕ್ಸೈಟ್ಮೆಂಟಲ್ಲಿತ್ತು, ಯಾಕೆಂದರೆ ಅವ್ರ ಫ್ರೆಂಡ್ಸ್ ಎಲ್ಲ ಬಂದುಬಿಟ್ಟಿದ್ರು ಅಲ್ಲಿಗೆ. ಸೊ ಇದಾಗಿತ್ತು ನಮ್ಮ ಮನೆಯ ಗೌರಿ ಗಣೇಶ ಹಬ್ಬದ ವ್ಲಾಗ್. ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.